ಓಂ ಶುಂ ಶುಕ್ರಾಯ ನಮಃ, ಓಂ ಚಂದ್ರಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ, ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಯಾವ ಮನೆಗಳಲ್ಲಿ ಗ್ರಹಗಳು ಸ್ವಲ್ಪ ಹೆಚ್ಚಾಗಿ ಕೂತ್ರೆ ಅಥವಾ ಯಾವ ಮನೆಗಳು ಕಾರಣ ಈ ಕೋಟ್ಯಾಧೀಶ್ವರಾಗಲು? ಸೊ ಜ್ಯೋತಿಷ್ಯದಲ್ಲಿ ಗ್ರಹಗಳು ಏನೇನು ಇಂಡಿಕೇಷನ್ ಕೊಡುತ್ತೆ ಪ್ರತಿಯೊಂದು ಸತ್ಯ ಆಗುತ್ತೆ, ಅದರಲ್ಲಿ ಡೌಟ್ ಇಲ್ಲ. ಯಾಕೆಂದರೆ ನಾನು 5 ವರ್ಷದಿಂದ ಪ್ರಿಡಕ್ಷನ್ ಹೇಳ್ತಾ ಬಂದಿದ್ದೀನಿ. ಇಲ್ಲಿ ನಾನು ಅನ್ನೋದೇನಿಲ್ಲ, ದೇವರು ಅನುಭವ ಕೊಟ್ಟಿದ್ದಾರೆ, ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ, ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಅಲ್ಲಿ ನಾವು ಗಮನಿಸಿದಾಗ, ನೋಡಿದಾಗ, ಶಾಸ್ತ್ರಗಳನ್ನ ಅರ್ಥಾಗ ಪ್ರತಿಯೊಂದು ಅಲ್ಲಿ ಕಂಡು ಬಂದಿರತಕ್ಕಂಥದ್ದು ಯಾರಿಗೆ ಯಾವ್ಯಾವ ಕಾಂಬಿನೇಷನ್ ಇರುತ್ತೆ ಅದು ಅವರಿಗೆ ಹೆಲ್ಪ್ ಮಾಡೇ ಮಾಡುತ್ತೆ, ಸುಳ್ಳಾಗಲ್ಲ. ಒಬ್ಬ ವ್ಯಕ್ತಿಗೆ ಫೈನಾನ್ಷಿಯಲ್ ಲೆವೆಲ್ 9 ಗ್ರಹನೂ ನೋಡಬೇಕು, 9 ಗ್ರಹನೂ ಇಂಪಾರ್ಟೆಂಟ್. ಆದರೆ ಯಾವ ಮನೆಗಳು ಹೆಚ್ಚು ದುಡ್ಡು ಕೊಡುತ್ತೆ ಅನ್ನೋದು ಪಾಯಿಂಟ್ ಅಷ್ಟೇ. ಈ ಗ್ರಹ ದುಡ್ಡು ಕೊಡುತ್ತಾ ಆ ಗ್ರಹ ದುಡ್ಡು ಕೊಡುತ್ತಾ ಅನ್ನೋದಕ್ಕಿಂತ ಯಾವ ಮನೆ ಕೊಡುತ್ತೆ ಇಂಪಾರ್ಟೆಂಟ್. ಜೀವನದಲ್ಲಿ ಕೋಟ್ಯಾಧಿಪತಿ ಆಗಬೇಕು ಅಂದರೆ ಈ 2 ಮನೆಗಳೆಲ್ಲ ಸೇರಿರುತ್ತೆ. ಅವ್ಯಾವ 2 ಮನೆ ಅಂದರೆ, ಒಂದನೇದು 6ನೇ ಮನೆ, ಲಗ್ನದಿಂದ 6ನೇ ಮನೆ ಶತ್ರು ಮನೆ ಅಂತ ಅಂತೀವಿ. ಶತ್ರು ಮನೆ ಅಂತ ಏನು ಕರಿತೀವಿ ಅಂದರೆ, 7ನೇ ಮನೆ ಅಂತಕ್ಕಂಥವನು ಆಪೋಸಿಟ್ ವ್ಯಕ್ತಿ, ಅವನು ಕಳ್ಕೊಂಡ್ರೆ ನಮಗೆ ಸಿಗ್ತಕ್ಕಂಥದ್ದು, ಕರೆಕ್ಟ್ ಅಲ್ವಾ? ಅವನು ಇನ್ನೊಂದು ಕಡೆ ಖರ್ಚು ಮಾಡಿಲ್ಲ ಅಂದರೆ ನಮಗೆ ಸಿಗಲ್ಲ ದುಡ್ಡು, ಅವ್ನು ಕಳ್ಕೊಬೇಕು, ನಮಗೆ ಸಿಗಬೇಕು. ಮತ್ತು ನಾವು ಕಳ್ಕೊತೀವಿ, ಇನ್ನೊಬ್ಬಂಗೆ ಲಾಭ ಆಗುತ್ತೆ. ಹಾಗೆ ಈ 6ನೇ ಮನೆ ಅಂತಕ್ಕಂಥದ್ದು ಯಾರಿಗೆ 6ನೇ ಮನೇಲಿ ಜಾಸ್ತಿ ಗ್ರಹಗಳು ಕೂತ್ಕೊಳ್ಳುತ್ತೋ, ಎಸ್ಪೆಷಲಿ ಡಿಗ್ರಿ ವೈಸ್. ಈಗ ಡಿಗ್ರಿ ವೈಸ್ 6ನೇ ಮನೇಲಿ ನಾವು ಕೂತ್ಕೊಂಡ್ಬಿಟ್ಟಿದೆ, ಆದರೆ ಡಿಗ್ರಿ ವೈಸ್ 5ನೇ ಮನೆ ತೊಗೊಬಿಡ್ತು ಗ್ರಹಗಳು, ಅವಾಗ ಹೋಯ್ತು ಫಲ, ಬರೋದಿಲ್ಲ. ಅಲ್ಲಿ 4 ಕೂತ್ಕೊಳ್ಳಿ, 5 ಕೂತ್ಕೊಳ್ಳಿ, 2 ಕೂತ್ಕೊಳ್ಳಿ, 6ನೇ ಮನೇಲಿ ಡಿಗ್ರಿ ವೈಸ್ ಕೂತಿಲ್ವಾ ತಿಪ್ಪರ್ಲಾಗ ಹೊಡೆದ್ರು ಬರಲ್ಲ ದುಡ್ಡು. ಯಾಕೆಂದರೆ ಈ ಡಿಗ್ರಿ ವೈಸ್ ಅನ್ನೋ ಕಾನ್ಸೆಪ್ಟ್ ಹೆಂಗೆ ಬಂದಿದೆ ಅಂದರೆ, ನಮ್ಮ ಭೂಮಿ ಇರ್ತಕ್ಕಂಥದ್ದು ಒಂಥರ ಮೊಟ್ಟೆ ಆಕಾರದಲ್ಲಿ, ನಾವು ಕುಂಡಲಿ ಅಂತಕ್ಕಂಥದ್ದು ಚೌಕಾಕಾರದಲ್ಲಿ ತೋರಿಸ್ತೀವಿ ನಿಮಗೆ. ಆದರೆ ಭೂಮಿ ಇರ್ತಕ್ಕಂಥದ್ದು ಮೊಟ್ಟೆ ಆಕಾರ, ಅಲ್ಲಿ ಡಿಗ್ರಿ ಸ್ವಲ್ಪ ವ್ಯತ್ಯಾಸಗಳು ಬರುತ್ತೆ. ಅದನ್ನು ಡಿಗ್ರಿ ವೈಸ್ನ ಜ್ಯೋತಿಷ್ಯ ಕಲಿತಕ್ಕಂಥವ್ರಿಗೆ ಗೊತ್ತಾಗುತ್ತೆ ಡಿಗ್ರಿ ವೈಸ್ ಅಂದರೆ ಏನು ಅಂತ. ಆ ಗ್ರಹಗಳು ಆ ಮಲ್ಲೇ ಕೂತಿದೆಯಾ, ಹಿಂದಿನ ಮನೇಲಿ ಕೂತಿದೆಯಾ, ಎಲ್ಲಿ ಕೂತಿದ್ದೆ ಅನ್ನೋದು ಡಿಗ್ರಿ ವೈಸ್.
ಇನ್ನೊಂದನೇ ಮನೆ ಕೋಟ್ಯಾಧಿಪತಿ ಆಗಬೇಕು ಅಂದರೆ 8ನೇ ಮನೆ ಬಹಳ ಇಂಪಾರ್ಟೆಂಟ್ ಮನೆ ಇದು. 8ನೇ ಮನೆ ನಾರ್ಮಲಾಗಿ ದುಡ್ಡು ಕೊಡೋದಿಲ್ಲ, ಎಲ್ಲರಿಗೂ ಗೊತ್ತು. ಮೋಸ ಹೋಗ್ತಕ್ಕಂಥ ಮನೆ 8, ಲಾಸ್ ಆಗ್ತಕ್ಕಂಥ ಮನೆಯೂ 8, ಮತ್ತು ದುಡ್ಡು ಹೆಂಗೆ ಬರುತ್ತೆ? ಈ 8ನೇ ಮನೆನ ಕೆಲವೊಂದು ಕ್ಷೇತ್ರಗಳಲ್ಲಿ ಕೊಟ್ಟಿದ್ದಾರೆ. ಇಂತಿಂಥ ಕ್ಷೇತ್ರದಲ್ಲಿ ಇವ್ರು ಕೆಲಸ ಮಾಡ್ತಾಯಿದ್ರೆ ಬರ್ತಕ್ಕಂಥ ಸಾಧ್ಯತೆ ಅಂತ. ಈ 8ನೇ ಮನೆ ಅಸ್ಟ್ರಾಲಜಿ ಮನೆ ಇದು. ಅಸ್ಟ್ರಾಲಜರ್ ಯಾರ್ಯಾರಿದ್ದಾರೆ, ಯಾರಿಗಾರ 8 ನಡೀತಾ ಇದ್ದರೆ 8ನೇ ಮನೇಲಿ ಒಂದು ಗ್ರಹ ಇದ್ದರೂ ಕೂಡ ಅವರು ಕೋಟ್ಯಾಧಿಪತಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬರೀ 8 ಬರಲ್ಲ, ಮೈಂಡಲ್ಲಿರಲಿ, ಆ ಮನೆ ಬೇಕಷ್ಟೇ, 8 ಬರಲ್ಲ. 8ನೇ ಮನೆ ಜೊತೆ ಯಾರಿಗೆ 11 ಸೇರುತ್ತೆ ಅವ್ರು ಕೋಟ್ಯಾಧಿಪತಿ ಆಗ್ತಾರೆ. ಇಲ್ಲ 6ನೇ ಮನೆ ಜೊತೆ 11ನೇ ಮನೆ ಯಾರಿಗೆ ಸೇರುತ್ತೆ ಅವ್ರು ಕೋಟ್ಯಾಧಿಪತಿ ಆಗ್ತಾರೆ. ಕೆಲವೊಂದು ಕಾಂಬಿನೇಷನ್ಸ್ ಬರುತ್ತೆ. ಇನ್ನು 2ನೇ ಮನೆ ಮತ್ತು 7ನೇ ಮನೆ, 10ನೇ ಮನೆ, 11ನೇ ಮನೆ, ಇಷ್ಟೂ ಕಾಂಬಿನೇಷನ್ ಸೇರ್ಕೊಂಡ್ಬಿಟ್ರೆ ತುಂಬಿ ತುಳುಕ್ತಕ್ಕಂಥದ್ದು ಅವ್ರ ಜೀವನದಲ್ಲಿ ಹಣ, ಸಿಕ್ಕಾಪಟ್ಟೆ ಹಣ. ಆದರೆ ಒಬ್ಬ ವ್ಯಕ್ತಿ ಕೋಟಿಗಟ್ಟಲೆ ದುಡ್ಡು ಮಾಡಿದ್ದಾನೆ ಅಂದರೆ 6 ಇರುತ್ತೆ, ಇಲ್ಲ 8 ಇರಲೇಬೇಕು. ಇಲ್ಲಾಂದರೆ ತಿಪ್ಪರ್ಲಾಗ ಹೊಡೆದ್ರು ದುಡ್ಡು ಬರೋದಿಲ್ಲ ಅಷ್ಟು. ಲಕ್ಷ ಲಕ್ಷ ಬರುತ್ತೆ, ಅದಕ್ಕೆ ಕೆಲವೊಂದು ಕಾಂಬಿನೇಷನ್ ಬರುತ್ತೆ ಜಾತಕದಲ್ಲಿ. ಕೋಟಿ ಕೋಟಿ ಬರಬೇಕು ಅಂದರೆ ಇದೆಲ್ಲ ಇರಬೇಕು. ಯಾರಿಗೆಲ್ಲವೂ ಇದೆ, 2ನೇ ಮನೆಯೂ ಇದೆ, 6ನೇ ಮನೆಯೂ ಇದೆ, 8ನೇ ಮನೆಯೂ ಇದೆ, 7ನೇ ಮನೆಯೂ ಇದೆ, 10 ಇದೆ, 11 ಇದೆ. ಎನಿ ಟೈಮ್ ಹಣ ರೊಟೇಷನ್ ಜಾಸ್ತಿ ಇರುತ್ತೆ ಅವ್ರ ಹತ್ರ. ಈ ಸಿಕ್ಕಾಪಟ್ಟೆ ಜಾತಕ ನೋಡಿದ್ದೀವಿ. ಜಾತಕ ಚೆನ್ನಾಗಿತ್ತ, ಕಾಂಬಿನೇಷನ್ ಇತ್ತ, ಡೆಫಿನೆಟ್ಲಿ ವಿನ್ ಅವ್ರ ಜೀವನದಲ್ಲಿ. ಆದರೆ ಕರ್ಮಕ್ಕೆ ತಕ್ಕಂತೆ ದೇವ್ರು ಕೊಡ್ತಾನೆ, ಡೆಫಿನೆಟ್ಲಿ ಕೊಡ್ತಾನೆ. ನೋಡಿ, ನಾವು ಜೀವನದಲ್ಲಿ ಸಹಾಯ ಮಾಡ್ತೀವಿ. ಯಾವುದೋ ಜನ್ಮದಲ್ಲಿ ಸಹಾಯ ಮಾಡಿದರೆ, ಇನ್ನೊಬ್ರಿಗೆ ಕೊಟ್ಟಿದ್ರೇ ಈ ಜನ್ಮದಲ್ಲಿ ನಮಗೆ ಕೋಟಿ ದುಡ್ಡು ಗೊತ್ತಿದೆ. ಬರ್ತಕ್ಕಂಥದ್ದು ದುಡ್ಡು ಕರ್ಮಫಲ ಹಂಗೇನೆ. ಮತ್ತು ಎಲ್ಲರಿಗೂ ದೇವರು ಕೋಟಿಗಟ್ಟಲೆ ಕೊಟ್ಬಿಟ್ಟು ಉದ್ಧಾರ ಮಾಡಬೇಕಲ್ಲ, ಮಾಡಲ್ಲ. ಯಾಕೆಂದರೆ ಹೋದ ಜನ್ಮದಲ್ಲಿ ಕೊಟ್ಟಿದ್ರೆ ಕೊಡ್ತಾನೆ. ಇಲ್ಲಿ ಸ್ವಲ್ಪ ಜನಕ್ಕೆ ಸಮಸ್ಯೆ ಏನಾಗುತ್ತೆ ಅಂದರೆ, ನಾವು ಸಹಾಯ ಮಾಡ್ತೀವಿ ಜೀವನದಲ್ಲಿ. ಒಬ್ಬ ವ್ಯಕ್ತಿಗೆ 10,000 ಬೇಕಾಗಿರುತ್ತೆ, 50,000 ಬೇಕಾಗಿರುತ್ತೆ, 1 ಲಕ್ಷ ಬೇಕಾಗಿರುತ್ತೆ, ಕೊಡ್ತೀವಿ. ಓಕೆ, ಗುಡ್. ಅದು ಸಹಾಯ ಮಾಡೋದಕ್ಕೆ ಪುಣ್ಯ ಇದೆ. ನೆಕ್ಸ್ಟ್ ಜನ್ಮದಲ್ಲಿ ನಮಗೆ ಕೊಟ್ಟೆ ಕೊಡ್ತಾನೆ ದೇವರು, ತಪ್ಪಿಲ್ಲ. ಆದರೆ ನಾವು ಯಾವಾಗ ಕಳ್ಕೊತೀವಿ ಅಂದರೆ, ಸಹಾಯ ಮಾಡಿಬಿಟ್ಟು ನಾವು ಹೇಳ್ದಾಗ, ನೋಡು ನಾನು ಇಂಥವನಿಗೆ ಸಹಾಯ ಮಾಡಿದೆ, ಎಲ್ಲದಕ್ಕೂ ನಾನು ನಾನು ನಾನು, ಆ ನಾನು ಅಂತ ಎಲ್ಲಿ ಬಂತು ಆ ಪುಣ್ಯನೂ ಹೋಯ್ತು, ಆ ದುಡ್ಡು ಹೋಯ್ತು. ನೀವು ಕೊಟ್ಟಿದ್ದು ವೇಸ್ಟು. 10,000 ಕೊಟ್ಟರೆ ನೀವು ಒಬ್ಬ ವ್ಯಕ್ತಿಗೆ ಸಹಾಯ ಮಾಡಿದರೆ ಹೇಳ್ಕೊಳ್ಳೋಂಗಿಲ್ಲ. ಹೇಳ್ಕೊಳ್ದೇ ಇದ್ದರೆ ಮಾತ್ರ ಅದು ಸೇವ್ ಆಗುತ್ತೆ, ಮುಂದಿನ ಜನ್ಮಕ್ಕೆ ಪುಣ್ಯ ಸೇವ್ ಆಗುತ್ತೆ, ಡಬಲ್ ತ್ರಿಬಲ್ ದೇವ್ರು ಕೊಡ್ತಾನೆ. ಹೇಳ್ಕೊಂಡ್ರಾ ನೀವು 10,000ಕ್ಕೆ 100 ರೂಪಾಯಿನೇ ಕೊಡೋದು ದೇವರು, ಅಲ್ಲೇ ಹೋಯ್ತು. ಯಾಕೆಂದರೆ ನಾನು ಅಂತ ಬಳಸಂಗಿಲ್ಲ, ದೇವ್ರು ಕೊಟ್ಟಿದ್ದಾನೆ, ನಾನು ಕೊಟ್ಟಿದ್ದೀನಿ, ಹಿಂಗೆ ಇರಬೇಕು ಭಾವನೆ. ನಾನು ಕೊಟ್ಟಿದ್ದು ಅಂತ ಬಂತ ಮನಸ್ಸಿನಲ್ಲಿ ಭಾವನೆ, ಆ ಫಲ ಹೋಯ್ತು. ನೀವೇನೇ ಸಹಾಯ ಮಾಡಿರಿ, ಏನೇ ಜೀವನದಲ್ಲಿ ಏನೇ ಮಾಡಿರಿ, ಎಲ್ಲ ಕಳ್ಕೊತೀರಾ.
ಸೊ ಒಬ್ಬ ವ್ಯಕ್ತಿ ಸಹಾಯ ಮಾಡ್ತಾನೆ, ಯಾವಾಗ ಗೊತ್ತಾಗಬೇಕು? ಸತ್ತಾಗ. ಒಬ್ಬ ವ್ಯಕ್ತಿ ಸತ್ತಾಗ ಅವನೇನೇನು ಮಾಡಿದ್ದಾನೆ ಅಂತ ಹೊರಗಡೆ ಅವತ್ತು ಬರುತ್ತೆ, ಅದು ನಿಜವಾದ ಸಹಾಯ. ಬದುಕಿದ್ದಾಗಲೇ ನಾನು ಅವ್ರಿಗಿಷ್ಟು ಕೊಟ್ಟೆ, ಇವ್ರಿಗಿಷ್ಟು ಕೊಟ್ಟೆ, ನಾನು ವರ್ಷಕ್ಕೆ ಇಷ್ಟು ದಾನ ಮಾಡ್ತೀನಿ, ತಿಂಗ್ಳಿಗೆ ಇಷ್ಟು ದಾನ ಮಾಡ್ತೀನಿ ಅಂತ ಯಾವ ವ್ಯಕ್ತಿ ಹೇಳ್ಕೊತಾನೋ ಅವನಿಗೆ ಸ್ವಲ್ಪ ನಾನು ಅನ್ನೋ ಅಹಂಕಾರ ಹೆಚ್ಚಾಗಿರ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಆ ಅಹಂಕಾರವೇ ಅವನಿಗೆ ಪುಣ್ಯ ಕೊಡಲ್ಲ, ಎಲ್ಲನೂ ಕಳ್ಕೊಂಡ್ಬಿಡ್ತಾನೆ ಜೀವನದಲ್ಲಿ. ಮರ್ಯಾದೆನೂ ಕಳ್ಕೊತಾನೆ ಆ ಜನ್ಮದಲ್ಲಿ, ನೆಕ್ಸ್ಟ್ ಜನ್ಮದಲ್ಲಿ ದುಡ್ಡನ್ನೂ ಕಳ್ಕೊತಾನೆ, ದುಡ್ಡು ಇರಲ್ಲ. ಹೇಳ್ಕೊಬಾರ್ದು ಯಾವತ್ತು. ಈ ಕಾಪಾಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ಜೀವನದಲ್ಲಿ ನಾವು ಎಷ್ಟೆಷ್ಟೋ ಕೊಡ್ತೀವಿ, ಯಾವುದೋ ಒಂದು ಮೂಮೆಂಟು, ಮನಸ್ಸು, ಮೈಂಡು ಕಾಪಾಡ್ಕೋಬೇಕು. ಪುಣ್ಯ ಅಲ್ಲೇ ಸೀಕ್ರೆಟ್ ಇರೋದು. ಭಗವಂತ ಅದನ್ನೇ ನೋಡೋದು, ಮನಸ್ಸಿನ ಭಾವನೆ. ದೇವ್ರು ನಂಗೆ ಕೊಟ್ಟಿದ್ದಾನೆ, ನಾನು ಕೊಡ್ತಾಯಿದ್ದೀನಿ ಅನ್ನೋ ಭಾವನೆ ಸಿಕ್ಕಾಪಟ್ಟೆ ಪುಣ್ಯ ಅಂತೆ. ನಾನು ಕೊಟ್ಟಿದ್ದು, ನಾನು ಕಷ್ಟಪಟ್ಟಿದ್ದು, ನಾನು ಸಂಪಾದನೆ ಮಾಡಿದ್ದು, ಆ ನಾನು ಅನ್ನೋ ಅಹಂಕಾರ ಒಡೆದು ಬಿಸಾಕ್ಬಿಡುತ್ತೆ ಜೀವನದಲ್ಲಿ. ಸೊ ಅಲ್ಲಿ ಆ ಭಾವನೆಗೆ ಫಲ ಈ ಜನ್ಮದಲ್ಲಿ. ಒಬ್ಬ ವ್ಯಕ್ತಿ ಕೋಟ್ಯಾಧಿಪತಿ ಆಗ್ತಾನೆ ಅಂದರೆ ಹೋದ ಜನ್ಮದ ಭಾವನೆ ಯಾವ ಥರ ಕೊಟ್ಟಿದ್ದಾನೆ, ಯಾವ ಥರ ಸೀಕ್ರೆಟ್ ಮಾಡಿದ್ದಾನೆ, ಯಾವ ಥರ ಕಾಪಾಡ್ಕೊಂಡಿದ್ದಾನೆ ಈ ಜನ್ಮದಲ್ಲಿ ಡಿಸೈಡ್ ಆಗ್ತಿರುತ್ತೆ. ಈ ಜನ್ಮದ ಮಾಡಿದ್ದು ನೆಕ್ಸ್ಟ್ ಜನ್ಮ. ನೆಕ್ಸ್ಟ್ ಜನ್ಮ ಯಾರಿಗೆ ಬೇಕು ಸರ್? ಭಗವಂತ ಸೃಷ್ಟಿ ಮಾಡಿರೋದೇ ಹಾಗೆ, ಭಗವಂತ ರೂಲ್ ಮಾಡಿರೋದೇ ಹಾಗೆ. ಸರ್ಕಾರ ರೂಲ್ಸ್ ಆಗುತ್ತೆ ಪ್ರತಿಯೊಬ್ಬರಿಗೂ ಕೂಡ ರೂಲ್ಸ್. ಹೆಲ್ಮೆಟ್ ಹಾಕಬೇಕು, ಬೈಕಲ್ಲಿ ಹೋಗೋರು, ಕಾರಲ್ಲಿ ಹೋಗೋರು ಬೆಲ್ಟ್ ಹಾಕಬೇಕು, ಸರ್ಕಾರದ ರೂಲು. ಹಾಗೆ ಭಗವಂತನ ರೂಲ್ ಇದೆ. ಈ ಜನ್ಮದಲ್ಲಿ ಸಹಾಯ ಮಾಡಿದರೆ ಹೇಳ್ಕೊಬೇಡಿ, ನೆಕ್ಸ್ಟ್ ಜನ್ಮದಲ್ಲಿ ನಾನು ಕೊಡ್ತೀನಿ, ರೂಲ್ ದೇವ್ರದ್ದು. ಹೇಳ್ಕೊಂಡ್ರೆ ನಿಮಗೇನು ಕೊಡಲ್ಲ, ರೂಲ್ ತಪ್ಪಿದರೆ ಹೋಯ್ತು. ಮನಸ್ಸೊಳಗಡೆ ಗೊತ್ತಿರುತ್ತೆ ಅದು ನಮ್ಮ ರೂಲ್ಗಳು. ನಮ್ಮಲ್ಲಿ ಎಷ್ಟು ಅಹಂಕಾರ ಇದೆ, ನಾನು ಅನ್ನೋದಿದೆ, ನಮಗೆ ಮಾತ್ರ ಗೊತ್ತಿರುತ್ತೆ, ಅದು ಗೊತ್ತಿರುತ್ತೆ. ಅದನ್ನು ಬಿಡೋಕ್ಕೆ ಟ್ರೈ ಮಾಡಬೇಕೆ ಹೊರತು ಬೆಳೆಸ್ಕೊಳ್ಳೋಕೆ ಟ್ರೈ ಮಾಡಬಾರ್ದು. ನಾನು ನಾನು ನಾನು, ನಾವೇನೂ ಅಲ್ಲ, ದೇವ್ರು ಕೊಟ್ಟಿದ್ದಾನೆ, ಜೀವನದಲ್ಲಿ ಮಾಡ್ತೀವಿ. ಏಕೆಂದರೆ ಭೂಮಿಗೆ ಈ ಜೀವ ಬಂದಿರತಕ್ಕಂಥದ್ದು ಸಾಧನೆ ಮಾಡೋಕ್ಕೆ. ಆದರೆ ನಾವುಗಳು ಯಾರೂ ಮಾಡ್ತಾಯಿಲ್ಲ, ಬರೀ ತಿಂತೀವಿ, ಲಕ್ಸುರಿ ಲೈಫಲ್ಲಿ ಓಡಾಡ್ತೀವಿ, ಎಂಜಾಯ್ ಮಾಡ್ತೀವಿ, ಇದನ್ನೇ ಮಾಡೋದಲ್ವಾ? ಮಾಡೋದೇ ತಪ್ಪು ಕೆಲಸ ನಾವುಗಳೆಲ್ಲ ಇವತ್ತು. ಆದರೆ ದೇವ್ರನ್ನ ಬೈತೀವಿ, ನಮಗೇನೂ ಕೊಟ್ಟಿಲ್ಲ ದೇವರು ಅಂತ. ದೇವರು ಎಲ್ಲವನ್ನೂ ಕೊಟ್ಟಿದ್ದಾನೆ, ನಾವು ಅರ್ಥ ಮಾಡ್ಕೋತಾ ಇಲ್ಲ ಅಷ್ಟೇ. ಕರ್ಮಕ್ಕೆ ತಕ್ಕಂತೆ ಫಲ ಕೊಡ್ತಾ ಹೋಗ್ತಾನೆ. ದುಡ್ಡು ಬರಬೇಕು ಅಂತ ಬರೆದಿಟ್ಟರೆ ಜಾತಕದಲ್ಲಿ ಕಿತ್ಕೊಂಡು ಬರುತ್ತೆ, ಮೈಂಡಲ್ಲಿ ಇಟ್ಕೊಳ್ಳಿ. ಪ್ರಯತ್ನ ಬೇಕು, ಅದೃಷ್ಟ ಇರಬೇಕು ಜಾತಕದಲ್ಲಿ. ಇಲ್ಲ ನಾವು ಕಷ್ಟಪಟ್ಟರೆ ಬರೋದು ಅನ್ನೋರಿಗೆ ನನ್ನ ಉತ್ತರ, ಅದೃಷ್ಟನೇ ಇಲ್ಲ ಅಂದಮೇಲೆ ನೀವು ಕಷ್ಟಪಟ್ಟು ಪಟ್ಟು ಪಟ್ಟು ಪ್ರಯತ್ನ ಮಾಡಿ ಎಷ್ಟು ಗಳಿಸ್ಲಿಕ್ಕೆ ಸಾಧ್ಯ? ಕಡಿಮೆ. ಯಾರಿಗೆ ಅದೃಷ್ಟ ಇರುತ್ತೆ ಅವನು ಕಷ್ಟಪಟ್ಟರೆ ಅವನಿಗೆ ಅದೃಷ್ಟ, ದುಡ್ಡು ಜಾಸ್ತಿ ಬರುತ್ತೆ. ಎರಡೂ ಕೋರಿಲೇಟೆಡ್ ಆಗಿ ಒಂದಾಗಬೇಕು ಹೊರತು ಅದೃಷ್ಟ ಇಲ್ಲದೇ ಒಬ್ಬ ವ್ಯಕ್ತಿಗೆ ದುಡ್ಡು ಬರೋಕ್ಕೆ ಸಾಧ್ಯ ಇಲ್ಲ, ನೀವೆಷ್ಟೇ ಕಷ್ಟಪಡಿ. ಒಬ್ಬ ವ್ಯಕ್ತಿ ಸುಮ್ಮನೆ ಸಿಂಪಲಾಗಿ ಕಷ್ಟಪಡ್ತಾನೆ, ಕೋಟಿಗಟ್ಟಲೆ ಬರ್ಬೋದು, ಯಾಕೆಂದರೆ ಅದೃಷ್ಟ.
ಅದೃಷ್ಟ ಸ್ವಾಮಿ. ಹಾಗೆ ಜಾತಕದಲ್ಲಿ ಈ ದುಡ್ಡಿನ ಮನೆಗಳು ಕಲಿಯುಗದಲ್ಲಿ ಆ್ಯಕ್ಟಿವೇಟ್ ಆಗಬೇಕು. ಸಿಕ್ಕಾಪಟ್ಟೆ ಬರುತ್ತೆ, ಸಿಕ್ಕಾಪಟ್ಟೆ ಬರುತ್ತೆ. ಯಾವ ಮನೆ ಆ್ಯಕ್ಟಿವೇಟ್ ಆಗುತ್ತೆ ಆ ರೂಟಲ್ಲಿದ್ದರೆ ಭಗವಂತ ಹೆಚ್ಚಿಗೆ ಕೊಡ್ತಾನೆ ಅಂತ ಶಾಸ್ತ್ರದಲ್ಲಿದೆ. ಪ್ರತಿಯೊಂದು ಮನೆಗಳಿಗೂ ಒಂದೊಂದು ರೂಟ್ ಇದೆ ಜ್ಯೋತಿಷ್ಯದಲ್ಲಿ. ಒಂದನೇ ಮನೆ ಆ್ಯಕ್ಟಿವೇಟ್ ಆದರೆ ಏನು ಕೆಲಸ ಮಾಡಬೇಕು, ಎರಡನೇ ಮನೆ ಆ್ಯಕ್ಟಿವೇಟ್ ಆದರೆ ಏನು ಕೆಲಸ ಮಾಡಬೇಕು, ಎಂಟನೇ ಮನೆ, 10ನೇ ಮನೆ, 6ನೇ ಮನೆ, ನೀವು ಪ್ರತಿಯೊಂದು 12 ಮನೆಗಳಿದೆ. ಈ 12 ಮನೆಗಳು ದಶಾಭುಕ್ತಿಗಳಲ್ಲಿ ಬರ್ತಾ ಇರುತ್ತೆ. ಮತ್ತು ಕಸ್ಪಲ್ ರಹಸ್ಯ ಅಂತ ಜ್ಯೋತಿಷ್ಯದಲ್ಲಿದೆ. ಯಾವ ವ್ಯಕ್ತಿಗೆ ಯಾವ ಮನೆ ಆ್ಯಕ್ಟಿವೇಟ್ ಆಗುತ್ತೆ ಆ ರೂಟಲ್ಲಿದ್ದರೆ ಸಾಕು, ದುಡ್ಡು ಹುಡಿಕೊಂಡ್ ಹುಡಿಕೊಂಡ್ ಬರುತ್ತೆ. ಆ ರೂಟಲ್ಲಿ ಇಲ್ಲದೆ ಇದ್ದರೆ ಸ್ವಲ್ಪ ಕಡಿಮೆ ಬರ್ತಕ್ಕಂಥದ್ದು. ಈಗ ಎಕ್ಸಾಂಪಲ್ಲು, ಒಬ್ಬರು ಮೆಕ್ಯಾನಿಕಲ್ ಕೆಲಸ ಕಲ್ತಿದ್ದಾರೆ, ಚೆನ್ನಾಗಿ ಗೊತ್ತು, ಆದರೆ ಅವನು ಕಂಪ್ಯೂಟ್ರ್ ಕೆಲಸಕ್ಕೆ ಹೋಗ್ತಾ ಇದ್ದಾನೆ, ನನಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಅಲ್ಲಿ ಮಾಡೋಕ್ಕಾಗಲ್ಲ. ಮೆಕ್ಯಾನಿಕಲ್ ಕಲ್ತಿರೋನು ಮೆಕ್ಯಾನಿಕಲ್ಲೇ ಮಾಡಬೇಕು, ಅವಾಗ ದುಡ್ಡು ಜಾಸ್ತಿ. ಮೆಕ್ಯಾನಿಕಲ್ ಕಲ್ತ್ಬಿಟ್ಟು ಅದ್ರ ಕಂಪ್ಯೂಟ್ರ್ ಕಲ್ತ್ಬಿಟ್ಟು ಕಂಪ್ಯೂಟರ್ಗೆ ಹೋಗ್ತೀನಿ ಅಂದರೆ ತುಂಬ ಕಷ್ಟ ಆಗ್ತಕ್ಕಂಥದ್ದಿರುತ್ತೆ, ಅಥವಾ ಇಷ್ಟ ಇಲ್ಲದೇ ಕೆಲಸ ಮಾಡಿ ನೋವು ಮಾಡ್ಕೊಳ್ಳೋದಿರುತ್ತೆ. ಹಾಗೇನೆ ಆ ರೂಟ್ಸ್ ಅನ್ನೋದು ಭಗವಂತ ಕೊಟ್ಟಿದ್ದಾನೆ. ಈ ರೂಟಲ್ಲಿರಪ್ಪ ನಿಂಗೆ ಈಸಿ, ಎಲ್ಲ ಈಸಿ, ಬಂದು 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 ಬೀಳುತ್ತೆ. ಆ ರೂಟಲ್ಲಿಲ್ವ ಕಷ್ಟಪಡಲೇಬೇಕು. ರೂಲ್ ಜ್ಯೋತಿಷ್ಯದಲ್ಲಿ ಬಹಳ ಸೀಕ್ರೆಟ್ಸ್ ಇದೆ. ಇಡೀ ಜಗತ್ತಿಗೆ ಭಗವಂತ ಇದನ್ನು ತಲುಪಿಸ್ತಾನೋ ಇಲ್ವೋ ಗೊತ್ತಿಲ್ಲ. ಯಾಕೆಂದರೆ ಜ್ಯೋತಿಷ್ಶಾಸ್ತ್ರ ಪಕ್ಕ ಇದೆ, ಪಕ್ಕ ಪಕ್ಕ 80% ಪಕ್ಕ, ಇನ್ನು 20% ಭಗವಂತಂಗೆ ಬಿಟ್ಟಿದ್ದು. ಯಾಕೆಂದರೆ ನಾವು ನಮ್ಮದೇ 100% ಅಂತ ಹೇಳ್ಬಾರ್ದು ಯಾವತ್ತು, 80%. ಯಾಕೆಂದರೆ ದೇವರು ಫಲ ಕೊಡೋಣ ಅವನು ಡಿಸೈಡ್ ಮಾಡ್ತಾನೆ, ಪರ್ಸನಲ್ ಕರ್ಮದ ಮೇಲೆ ಡಿಸೈಡ್ ಮಾಡ್ತಾನೆ. ಓಕೆ, ಇಷ್ಟು ಸಿಂಪಲ್ ಆಗೋದು ಇನ್ಫಾರ್ಮೇಷನ್ನು. ಯಾಕೆಂದರೆ ಜ್ಯೋತಿಷ್ಶಾಸ್ತ್ರದಲ್ಲಿ ಬಹಳ ಕೊಟ್ಟಿದ್ದಾರೆ. ವ್ಯಕ್ತಿಯ ಟ್ಯಾಲೆಂಟು ಇಂಪಾರ್ಟೆಂಟ್ ಆಗುತ್ತೆ, ಪ್ರಯತ್ನವೂ ಇಂಪಾರ್ಟೆಂಟ್ ಆಗುತ್ತೆ, ಜಾತಕ ಹೆಲ್ಪ್ ಮಾಡುತ್ತೆ ಅಷ್ಟೇ, ಹಣೆ ಬರ ಚೇಂಜ್ ಆಗೋಲ್ಲ, ಹೆಲ್ಪ್ ಮಾಡುತ್ತೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.